Hi hello ನಮಸ್ಕಾರ ಎಲ್ಲರಿಗೂ S I vlogs Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ದಿನ ಹೋಗ್ತಾ ಇರುವಂಥ ಒಂದು ಜಾಗ ಕಾಕದಿಹಟ್ಟಿಗೆ. ಕಾಕದಿಹಟ್ಟಿಗೆ ನಾವು ಡಿನ್ನರ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಈ ಒಂದು kake di hatti ಬರುವಂಥದ್ದು ರಾಜಾಜಿನಗರಲ್ಲಿ. ರಾಜಾಜಿನಗರ ಮತ್ತು ಮಹಾಲಕ್ಷ್ಮಿ ಲೇಔಟ್ನ ಎರಡು ಮೆಟ್ರೋ ಸ್ಟೇಷನ್ ಮಧ್ಯದಲ್ಲಿ ಬರುವಂಥದ್ದಿದು. ಸೊ ಆ್ಯಂಬಿಯನ್ಸು ನೀವು ಆಲ್ರೆಡಿ ನೋಡ್ತಿರೋ ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಇದೆ ಇದು ಆ್ಯಂಬಿಯನ್ಸ್ ಅಂತೂ. ಸೊ ನಾವಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳಬಹುದು. ಸೊ ಇಲ್ಲಿ ಸಿಗುವಂಥ ಒಂದು ಡಿಶ್ಶು ಪಕ್ಕಾ ನಾರ್ತ್ ಇಂಡಿಯನ್ ಸ್ಟೈಲ್ ಡಿಶ್ ಆಗಿರುತ್ತೆ. ಸೊ ನಿಮಗೆ ನಾರ್ತ್ ಇಂಡಿಯಾದಲ್ಲೇ ಹೋಗ್ಬಿಟ್ಟು ಅಲ್ಲಿ ಸಿಗುವಂಥ ಊಟನ ಮಾಡ್ತಿದ್ದೀವೇನೋ ಅನ್ನೋ ಒಂದು ಟೇಸ್ಟು ಇಲ್ಲಿ ಸಿಗತ್ತೆ. ಡಿಶಸ್ ಅಂತೂ ಟಾಪ್ ನಾಚ್ ಅಂತಲೇ ಹೇಳ್ಬೋದು, ಅಷ್ಟು ಸೊಗಸಾಗಿ ಇರುತ್ತೆ. ಹಾಗೆ ಇಲ್ಲಿ ಇರುವಂಥ ಆ್ಯಂಬಿಯನ್ಸ್ ಕೂಡ ಸಖತ್ತಾಗಿ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಂಬೂಯಿಂದ ಎಲ್ಲ ಮಾಡಿದ್ದಾರೆ. ಸೊ ನೀವು ಕೂಡ ಫ್ಯಾಮಿಲಿ ಜೊತೆಗೆ ಮಕ್ಕಳ ಜೊತೆಗೆ ಬಂದರೆ ತುಂಬಾ ಎಂಜಾಯ್ ಮಾಡಿಕೊಂಡು ಒಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗ್ತೀರಾ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ಪ್ರೈಸ್ ವಿಚಾರಕ್ಕೆ ಬಂದರೆ ಈ ಹೋಟೆಲ್ನಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತಲೇ ಅನಿಸುತ್ತೆ. ಬಟ್ ಇಲ್ಲಿ ನಿಮಗೆ ಆಪ್ಷನ್ ಇದೆ, ನೀವು ಕಡಿಮೆ ಜನ ಹೋಗಿದ್ದರೆ ಜಾಸ್ತಿ ತೊಗೊಂಡು ಅದನ್ನು ಫುಡ್ನ ವೇಸ್ಟ್ ಮಾಡೋದಕ್ಕಿಂತ ಇಲ್ಲಿ ಹಾಫ್ನ ಆರ್ಡರ್ ಮಾಡುವಂಥ ಒಂದು ಆಪ್ಷನ್ ಕೂಡ ಸಿಗತ್ತೆ ನಿಮಗೆ. ಸೊ ಆ ಆಪ್ಷನ್ನ ಯೂಸ್ ಮಾಡಿಕೊಂಡ್ರೆ ನಿಮಗೆ ಅಷ್ಟೊಂದು ಕಾಸ್ಟ್ಲಿ ಅಂತಲೂ ಅನಿಸೋದಿಲ್ಲ. ಹಾಗೆ ನಾವು ಇಲ್ಲಿ ಮೊದಲನೇದಾಗಿ ಆರ್ಡರ್ ಮಾಡಿರುವಂಥದ್ದು ಮಸಾಲ ಪಾಪಡು ಹಾಗೆ ಕ್ರಿಸ್ಪಿ ಕಾರ್ನ್ನ ಮಾಡಿದ್ವಿ. ಅದ್ರ ಜೊತೆಯಲ್ಲೇ ಬೇಬಿ ಕಾರ್ನ್ ಮಂಚೂರಿ ಕೂಡ ಮಾಡಿದ್ವಿ. ಬೇಬಿ ಕಾರ್ನ್ ಮಂಚೂರಿ ಹಾಗೆ ಕ್ರಿಸ್ಪಿ ಕಾರ್ನು ಹಾಗೆ ಮಸಾಲ ಪಾಪಡ್ಡು ಸಖತ್ತಾಗಿರುವಂಥ ಟೇಸ್ಟಿಯಾಗಿ ಇತ್ತು. ಅದರಲ್ಲೂ ಕ್ರಿಸ್ಪಿ ಕಾರ್ನ್ ಅಂತೂ ನನ್ನ ಫೇವ್ರೇಟು, ತುಂಬ ಚೆನ್ನಾಗಿ ಇತ್ತು. ಅದಾದಮೇಲೆ ನೆಕ್ಸ್ಟ್ ಬಂದಿರೋವಂಥದ್ದು ಪನ್ನೀರ್ ಟಿಕ್ಕಾ. ಈ ಪನ್ನೀರ್ ಟಿಕ್ಕಾ ತಿನ್ನಬೇಕಾದ್ರಂತೂ ಅಷ್ಟು ಸಾಫ್ಟಾಗಿ ಇತ್ತು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಇತ್ತು. ಸೊ ನಮ್ಮ ಮನೇಲಿ ಎಲ್ಲರೂ ಕೂಡ ಆ ಒಂದು ಸ್ಟಾರ್ಟರ್ಸ್ನ ಎಂಜಾಯ್ ಮಾಡಿಕೊಂಡು ತಿಂದರು. ನಮಗೆ ಫೇವ್ರೇಟಾಗಿ ಅಂತ ಅನಿಸಿದ್ದು ಈ ಪನ್ನೀರ್ ಟಿಕ್ಕಾ ಹಾಗೆ ಕ್ರಿಸ್ಪಿ ಕಾರ್ನು ನಮಗೆ ತುಂಬಾ ಇಷ್ಟ ಆಯಿತು. ಆ ಒಂದು ನಾರ್ತ್ ಇಂಡಿಯಾಗೆ ಹೋಗಿ ತಿಂತಿದ್ದೀವೇನೋ ಅನ್ನೋ ಒಂದು ಫೀಲ್ ಬಂತು. ಸೊ ನಮಗೆ ತುಂಬಾ ಇಷ್ಟ ಆಗಿರುವಂಥ ಆ ಎರಡು ಡಿಶ್ಶು ನೀವು ಕೂಡ ಹೋದಾಗ ಟ್ರೈ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದಿಷ್ಟು ಆದಮೇಲೆ ನಾವು ಮೇನ್ ಕೋರ್ಸ್ಗೆ ತೊಗೊಂಡಿರೋ ಅಂಥದ್ದು ತುಂಬಾ ಸಿಂಪಲ್ ಆಗಿರುವಂಥ ಒಂದು ಕಾಜು ಗ್ರೇವಿನ ತೊಗೊಂಡಿದ್ವಿ, ಹಾಗೆ ಫುಲ್ಕಾನ ತೊಗೊಂಡಿದ್ವಿ.
ಇಲ್ಲಿ ನನ್ನ ಮಗ ಕೂಡ ಅವರಪ್ಪನ ಹತ್ರ ಬೇಬಿ ಕಾರ್ನ್ ಮಂಚೂರಿ ತಿನ್ಸ್ಕೊಂಡಿದ್ದ. ಜಾಸ್ತಿ ತಿನ್ನಲಿಲ್ಲ, ಬಟ್ ಅವನಿಗೆ ಎಲ್ಲದನ್ನು ಟೇಸ್ಟ್ ನೋಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಚಿಕ್ಕ ಮಕ್ಕಳೇ ಹಾಗಲ್ವ, ಒಂದು ಎಲ್ಲದನ್ನು ಡಿಫ್ರೆಂಟ್ ಆಗಿರುವಂಥ ಒಂದು ಟೇಸ್ಟ್ನ ಕೇಳ್ತಾರೆ. ಸೊ ಸ್ವಲ್ಪ ಟೇಸ್ಟ್ ತೋರಿಸೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈಗ ನಮ್ಮ ಕಾಜು ಕರಿ ಹಾಗೆ ಫುಲ್ಕ ಬಂತು. ಈ ಎರಡು ಕಾಂಬಿನೇಷನ್ ಅಂತೂ ಸಖತ್ತಾಗಿ ಇತ್ತು. ನಮ್ಮೆಲ್ಲರಿಗೂ ತುಂಬ ಚೆನ್ನಾಗಿ ಇಷ್ಟ ಆಯಿತು ಎರಡು ಕಾಂಬಿನೇಷನು. ಇದಿಷ್ಟು ತಿನ್ನೋ ಅಷ್ಟೊತ್ತಿಗೆ ಹೊಟ್ಟೆ ತುಂಬಿತು. ಸೊ ಇದಿಷ್ಟನ್ನು ತಿನ್ಕೊಂಡು ನಾವು ಮನೆಗೆ ಹೊರಡಬೇಕಾಯ್ತು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ಸಖತ್ತಾಗಿರುವಂತಹ ವಿಡಿಯೋದೊಂದಿಗೆ. So until then, take care, bye bye and thank you so much for watching this video.